ಎಮ್ಮಂಡಳ್ಳಿ ಬೋದ್ನಸಳ್ಳಿ ಗ್ರಾಮದಲ್ಲಿ ಈಗಾಗಲೇ ಮೊನ್ನೆ ದಿನ ಸುಮಾರು ಎರಡೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಪಿ ಡಬ್ಲ್ಯೂ ಡಿ ರಸ್ತೆನ ನಮ್ಮ ಬೋದ್ನಸಳ್ಳಿ ಗ್ರಾಮದಿಂದ ಮುತ್ಕೂರು ಗ್ರಾಮದವರೆಗೂ ಮುಂದುವರೆದು ಎಡಗೊಂಡಳ್ಳಿ ತಿರುಮಶೆಟ್ಟಹಳ್ಳಿವರೆಗೂ ಹೋಗಂತ ರಸ್ತೆಯ ಗುದ್ಲಿ ಪೂಜೆ ಮಾಡಿ ಎರಡೂವರೆ ಕೋಟಿ ರೂಪಾಯಿಗಳ ಕಾಮಗಾರಿಗೆ ಮೊನ್ನೆ ಚಾಲನೆ ಕೊಟ್ಟಿದ್ವಿ. ಈಗಾಗಲೇ ಒಂದು ವಿಶೇಷವಾದಂಥದ್ದು ಮತ್ತೆ ಬೋದ್ನಸಳ್ಳಿ ಗ್ರಾಮಸ್ಥರಿಗೆ ಧನ್ಯವಾದಗಳಂತ ಹೇಳ್ಬೇಕಾದಂಥದ್ದು, ಎಲ್ಲರೂ ಸಹಕಾರ ಕೊಟ್ಟು ರಸ್ತೆ ಅಗಲೆ ಆದ್ರೆ, ರಸ್ತೆ ಚೆನ್ನಾಗಿದ್ರೆ ಊರಿಗೊಂದು ಕಳೆ, ರಸ್ತೆಗೊಂದು ಕಳೆ ಅನ್ನೋ ನಿಟ್ಟಿನಲ್ಲಿ ಒಂದು ವಿಶಾಲವಾದಂತ ಮನೋಭಾವನ ತೋರಿಸಿ ಯಾರ್ಯಾರೆಲ್ಲ ಕೂಡ ಒಳ್ಳೆ ರಸ್ತೆನ ಜಾಗ ಮಾಡಿಕೊಟ್ರು ಅವರೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ಪ್ರಪ್ರಥಮವಾಗಿ ಈ ಸಂದರ್ಭದಲ್ಲಿ ಕಟ್ಟಿರ್ತಾ ಇತ್ತು. ಊರಿನ ಒಂದು ಏನ್ ದ್ವಾರದಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿನ ತೆರವು ಮಾಡಿಕೊಟ್ಟಂತ ಎಲ್ಲಾ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನ ಕೋರ್ತಾ, ಇವತ್ತು ಅಂದಕನ್ ಕೆರೆಯಲ್ಲಿ ಈಗಾಗ್ಲೇನೆ ಯುನೈಟೆಡ್ ವೇ ಸಂಸ್ಥೆ ನಮ್ ತಾಲೂಕಲ್ಲಿ ಸಾಕಷ್ಟು ಕೆಲಸಗಳನ್ನ ಶಾಲೆಗಳಲ್ಲಾಗಿರ್ಬೋದು, ಶಿಕ್ಷಣ ಇಲಾಖೆಯಲ್ಲಾಗಿರ್ಬೋದು, ಸ್ವಚ್ಛತೆ ಇಲಾಖೆಯಲ್ಲಾಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಕೆರೆಗಳ ಅಭಿವೃದ್ಧಿ ಮಾಡಿ, ಅಂತರ್ಜಲ ಅಭಿವೃದ್ಧಿ ಮಾಡಿ, ನೀರುಗಳನ್ನ ಶೇಖರಣೆ ಮಾಡಂತ ಒಂದು ನಿಟ್ಟಿನಲ್ಲಿ ತಾಲೂಕಾದ್ಯಂತ ಈಗಾಗ್ಲೇನೆ ಭಕ್ತರಳ್ಳಿ ಕೆರೆ, ನಮ್ಮ ಆ, ಆ, ಸರ್ಕಾರ ಗುಟ್ಟಳ್ಳಿ ಕೆರೆ, ಘಟಿಗ್ನಬಿ ಕೆರೆ, ಕಣೇಕಲ್ ಕೆರೆ, ಸಮೇತನಹಳ್ಳಿ ಅಂದಕನ್ ಕೆರೆ ಮತ್ತೆ ಈಗ ಬೋದ್ನಸಳ್ಳಿಯ ಕೆರೆನ ಸುಮಾರು ಒಂದು ಎರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ, ಎರಡು ಮೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಂತ ಒಂದು ಕಾಮಗಾರಿನ ತಗೊಂಡು ಕೆರೆಗೆ ಬೇಕಾದಂತ ಕಟ್ಟೆ ಆಗಿರ್ಬೋದು, ವಾಕಿಂಗ್ ಟ್ರ್ಯಾಕ್ ಆಗಿರ್ಬೋದು, ಮಧ್ಯಭಾಗದಲ್ಲಿ ಒಂದು ದ್ವೀಪ ಮಾಡಿ ಪಕ್ಷಿಗಳು ಬಂದು ಅಲ್ಲಿ ಇರಂತ ಒಂದು ವ್ಯವಸ್ಥೆಗೆ ಅನುಕೂಲಕ್ಕೆ ಒಂದು ದ್ವೀಪ ತರ ನಿರ್ಮಾಣ ಮಾಡಿಕೊಟ್ಟು ವ್ಯವಸ್ಥಿತವಾದಂತ ಒಂದು ಕೆರೆ ಅಭಿವೃದ್ಧಿಗೆ ಬೇಕಾದಂತ ಎಲ್ಲ ಸೌಕರ್ಯಗಳನ್ನ, ಸೌಲಭ್ಯಗಳನ್ನ ಈ ಗ್ರಾಮದಲ್ಲಿ ಒದಗಿಸ್ಕೊಡ್ತಾ ಇರ್ತಕ್ಕಂಥ ಯುನೈಟೆಡ್ ವೇ ಅವ್ರಿಗೆ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಸರ್ಕಾರ ಮತ್ತೆ ಸಿ ಎಸ್ ಆರ್ ನ ಅನುದಾನನ ತಗೊಂಡು ಯಾವ ರೀತಿಯಾದಂತ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಮಾದರಿಯಾಗಿ ನಮಗೆ ತೋರ್ಸ್ಕೊಡ್ತಾ ಇರ್ತಾರೆ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈಗಾಗ್ಲೇನೆ ಅಂದಕ್ಕನ್ ಕೆರೆಗೆ ಬರ್ತಾ ಇರ್ತಕ್ಕಂಥ ನೀರ್ನ ನಾವು ಎರಡು ಹಂತದಲ್ಲಿ ಪರಿಶೀಲನೆ ಮಾಡಿ, ಒಂದು ಅಲ್ಲಿರೋದನ್ನ ನಾವೇನಾದ್ರೂ ಟ್ಯಾಪ್ ಆಫ್ ಪಾಯಿಂಟ್ ಕ್ಲೋಸ್ ಮಾಡಿ ಇಲ್ಲಿಗೆ ಬಿಟ್ಟು ಇಲ್ಲಿ ಕೋಡ ಹೋಗಿದ್ ನೀರ್ ಹೆಂಗುನು ಅಂದಕ್ಕನ್ ಕೆರೆಗೆ ಬರ್ತದೆ.
ಅಲ್ಲ, ಸಮೇತನಹಳ್ಳಿ ಕೆರೆಗೆ ಹೋಗೋದು ಗೌಡ್ರೆ.
ಸಮೇತನಹಳ್ಳಿ ಕೆರೆ
ಹೆಂಗ್ ತುಂಬಿದ್ರು, ಈ ಕೆರೆ ತುಂಬಿದ್ರು ಸಮೇತನಹಳ್ಳಿಗೆ ಹೋಗೋದು, ಅಂದಕ್ಕನ ಕೆರೆ ತುಂಬಿದ್ರು ಸಮೇತನಹಳ್ಳಿ ಕೆರೆಗೆ ಹೋಗೋದು.
ಅಲ್ಲ, ಇದನ್ನ ಅಂದಕ್ಕನ್ ಕೆರೆಗೆ ಏನಾದ್ರು ತರ್ಸಕ್ ಆಗ್ತದ ಅಂತ ಅಷ್ಟೇ.
ಇಲ್ಲ ಅಲ್ಲ.
ಆ ಆದಷ್ಟು ಇದಕ್ಕೊಂದು ಪರಿಹಾರ ಒದಗಿಸ್ಕೊಡಂತ ಕೆಲಸನ ಮಾಡೋಣ ಅಂತೇಳಿ. ಒಂದೇನಂತಂದ್ರೆ ಈಗ ನಮ್ಗೆ ನೀರಿನ ಪ್ರಮಾಣ ಇರೋಂಥದ್ದು ಏನು ನಲವತ್ಮೂರು ಎಮ್ ಎಲ್ ಡಿ ಕೊಟ್ಟರು ಇವತ್ತು ಕೂಡ ನಲವತ್ಮೂರು ಎಮ್ ಎಲ್ ಡಿನೇ. ಆದ್ರಿಂದ ಕೆರೆಗಳನ್ನ ತುಂಬಿಸಿ ಒಂದು ಹಂತದಲ್ಲಿ, ನೆಕ್ಸ್ಟ್ ಹಂತದಲ್ಲಿ ಇದನ್ನ ತಗೊಳ್ಳೋಣ. ಒಂದೇ ಹಂತದಲ್ಲಿ ಇದ್ರೆ ಯಾವ ಕೆರೆಯನ್ನು ತುಂಬಿಸದೇ ಇದ್ದಂಗೆ ಆಗ್ತದೆ. ಅದರಿಂದ ಒಂದು ಹಂತದಲ್ಲಿ ಒಂದು ಮಟ್ಟಕ್ಕೆ ತುಂಬಿಸಿ ಇನ್ನೊಂದು ಹಂತದಲ್ಲಿ ಇಲ್ಲಿಗೇನ್ ನೀರ್ನ ಪಂಪ್ ಮಾಡಕ್ಕೆ ಏನ್ ವ್ಯವಸ್ಥೆ ಮಾಡಬೇಕು, ಅದಕ್ಕೆ ಫಸ್ಟ್ ಪೈಪ್ ಲೈನ್ ಹಾಕೋದಕ್ಕೆಲ್ಲ ಏನ್ ಮಾಡ್ಬೇಕು ಆ ವ್ಯವಸ್ಥೆ ಎಲ್ಲ ಮಾಡಿ, ಆಮೇಲೆ ನೀರ್ ಅಲೋಕೇಶನ್ ಕೂಡ ಮಾಡಿ ಕೆರೆಗೆ ನೀರ್ ತರಂತ ಕೆಲಸನೂ ಕೂಡ ಮಾಡೋಣ ಅಂತೇಳಿ ತಮಗೆ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ನೀರಿನ ಪ್ರಮಾಣನೂ ಅಷ್ಟರಲ್ಲಿ ಜಾಸ್ತಿ ಮಾಡಕ್ ಪ್ರಯತ್ನ ಮಾಡೋಣ. ಹ್ಮ್ ಗ್ರಾಮಕ್ಕೆ ಅದನ್ನ.